ಮಂಗಳೂರು ಮತ್ತೆ ಕೆಂಪಾಗಿದೆ. ಮಂಗಳೂರಿನ ಮೇಲೆ ಮತಾಂಧ ರಾಜಕೀಯದ ಕಳಂಕ ಮತ್ತೆ ಬಿದ್ದಿದೆ. ದುಡಿದು ಪತ್ನಿ, ಇಬ್ಬರು ಪುಟ್ಟ ಮಕ್ಕಳನ್ನ ಸಲಹಬೇಕಾಗಿದ್ದಂಥ ಸುಂದರ ಯುವಕ ಅಮಾನುಷವಾಗಿ ಪ್ರಾಣ ಕಳ್ಕೊಂಡಿದ್ದಾನೆ. ಹಾಡ ಹಗಲೇ ಬೀದಿಯಲ್ಲಿ ಅತ್ಯಂತ ಭೀಕರವಾಗಿ ಕಡಿದು ಕೊಲೆ ಮಾಡಲಾಗಿದೆ. ಆರೋಗ್ಯವಂತ ಸದೃಢ ಯುವಕನೊಬ್ಬ ಇದ್ದಕ್ಕಿದ್ದ ಹಾಗೆ ಶವ ಆಗೋಗಿದ್ದಾನೆ. ಮಂಗಳವಾರ ಮಧ್ಯಾಹ್ನ ಹೋಗಿದ್ದು ಆತನೊಬ್ಬನ ಪ್ರಾಣ ಆದ್ರೂ ಆತನ ಇಡೀ ಕುಟುಂಬನೇ ಜೀವನ ಕಳೆದುಕೊಂಡ ಹಾಗಾಗಿದೆ. ಆತನ ಮನೆ ಮಾತ್ರ ಅಲ್ಲ, ಮನೆಯ ಸುತ್ತಮುತ್ತಲ ಪರಿಸರ, ಆ ಊರು, ಇಡೀ ಜಿಲ್ಲೆಗೇನೆ ಒಂದು ರೀತಿಯ ಕಾರ್ಮೋಡ ಕವಿದಿದೆ. ಯಾವುದೇ ಕ್ರಿಮಿನಲ್ ದಾಖಲೆ ಇಲ್ಲದೆ ಊರಿನಲ್ಲಿ ಎಲ್ರಿಗೂ ಬೇಕಾದ, ಎಲ್ಲರೊಂದಿಗೆ ಚೆನ್ನಾಗಿ ಇದ್ದಂಥ ಯುವಕರೊಬ್ಬನ ಬದುಕು ಈ ರೀತಿ ಅಂತ್ಯವಾಗೋದು ಯಾರಿಗಾದ್ರೂ ಅದೆಷ್ಟು ಆಘಾತಕಾರಿ. ಬೆಳಗ್ಗೆ ಎದ್ದು ದುಡಿಯೋದಿಕ್ಕೆ ಹೋದಂಥ ಆ ತಾಯಿಯ ಮಗ, ಆ ಹೆಣ್ಣು ಮಗಳ ಪತಿ ಬೀದಿಯಲ್ಲಿ ಈ ರೀತಿ ಹೆಣ ಆದ್ರೆ ಆ ಕುಟುಂಬ ಸಹಿಸ್ಕೊಳ್ಳೋದಾದ್ರೂ ಹೇಗೆ? ಏನಾಗ್ತಾ ಇದೆ ಮಂಗಳೂರಲ್ಲಿ? ಏನಾಗ್ತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ? ಯಾವಾಗ ಎಲ್ಲಿ ಯಾರ ಮೇಲೆ ದಾಳಿ ಆಗುತ್ತೆ ಅನ್ನುವಂಥ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅಂತ ಅಂದ್ರೆ ಅದು ಈ ಜಿಲ್ಲೆ ಮೇಲೆ ಬೀರಿರುವಂತಹ ಪರಿಣಾಮ ಎಂಥದ್ದು? ಇಲ್ಲಿನ ಜನಜೀವನ, ವ್ಯಾಪಾರ, ಉದ್ಯಮ ನಡೆಯೋದಾದ್ರೂ ಹೇಗೆ? ಇದರಿಂದ ಯಾರಿಗ್ ಲಾಭ ಆಗ್ಲಿದೆ? ಬೀದಿಯಲ್ಲಿ ಅಮಾಯಕರ ರಕ್ತ ಹರಿಸಿ ಲಾಭ ಮಾಡ್ಕೊಳ್ಳೋದಾದ್ರೂ ಯಾರು? ಇಡೀ ಜಿಲ್ಲೆಗೆ ಕಳಂಕ ಬಳಿದು ಆ ಜಿಲ್ಲೆಯ ಯಾರಿಗ್ ಲಾಭ ಆಗ್ಲಿದೆ? ಮಂಗಳೂರಿಗೆ ಬರುವಾಗ ಇವತ್ತು ಬರ್ಬಹುದಾ ಅಂತ ಕೇಳ್ಕೊಂಡು ಬರಬೇಕಾದಂತಹ ಈ ಒಂದು ಭಯಾನಕ ಸ್ಥಿತಿಯನ್ನ ಅಲ್ಲಿ ಸೃಷ್ಟಿ ಮಾಡಿದವರು ಯಾರು?